Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. Actually ಬಿಹಾರ್ಗೆ ಸೀರೆಗಳನ್ನೆಲ್ಲ ವಾಪಸ್ ಕಳಿಸ್ಬೇಕಂತ ಒಂದಷ್ಟು ಇಟ್ಕೊಂಡಿದ್ವಿ. ಪಾಪ ಅವರು ಯಾವಾಗಲೂ ಹೇಳ್ತಾರೆ, ಮ್ಯಾಮ್ ವಾಪಸ್ ಕಳಿಸ್ಬಿಡಿ ಕಳಿಸ್ಬಿಡಿ ಅಂತ. ಸೊ ಡಿಸ್ಕೌಂಟ್ ಸೇಲಲ್ಲಿ ಕೊಟ್ಬೇಡ ಅಂತ ಹೇಳಿ ಅವರೇ ಕೊಟ್ಟಿದ್ದ ಐಡಿಯಾ, because ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇದೆ. ಕಡಿಮೆ ರೇಟಿಗಾದ್ರೂ ಪರವಾಗಿಲ್ಲ, ನೀವು ಕೊಟ್ಬಿಡಿ ಮ್ಯಾಮ್, ವಾಪಸ್ ಕಳಿಸ್ಬಿಡಿ ಇಲ್ಲಿ ತನಕ ಅಂತ ಹೇಳಿದರೆ. ಸೊ ಇವತ್ತು ಡಿಸ್ಕೌಂಟ್ ಸೇಲ್, ಅಲ್ಲಿಗೆ ವಾಪಸ್ ಕಳ್ಸೋದ್ಕಿಂತ ನಿಮ್ಗಳಿಗೆ ಕೊಟ್ಬಿಡೋದು ಇನ್ನ ವಾಸಿ ಅಂತ ನನಗೂ ಅನಿಸ್ತು. ಸೊ ಬನ್ನಿ, ಯಾವೆಲ್ಲ ಸೀರೆಗಳಿದೆ ಅಂತ ಬೇಗ ಬೇಗ ನೋಡಿ. ನಿಮಗೆ <clears throat> ತುಂಬಾ ಕಡಿಮೆ ಬೆಲೆಗೆ ಈ ಸೀರೆಗಳೆಲ್ಲ ಸಿಗ್ತಾ ಇದೆ. ಸೊ ಗೊತ್ತಾಗತ್ತೆ ನಿಮಗೆ, ಬರೀ ಎಂಟುನೂರು ರೂಪಾಯಿಗೆ ನಾವು ಸೀರೆ ಕೊಡ್ತಾ ಇದ್ದೀವಿ. ಸೊ ಯಾರಿಗೆಲ್ಲ ಯಾವ ಸೀರೆ ಬೇಕು ಸ್ಕ್ರೀನ್ಶಾಟ್ ಕಳಿಸಿ, ನಿಮಗೆ ಬೇಕಾದಲ್ಲಿ ಕರೆಕ್ಟಾಗಿ ಅಡ್ರೆಸ್ ಕೂಡ ಕಳಿಸಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ ಮಧುಬಾನಿ ಪ್ರಿಂಟ್ಸ್ ಇರುವಂಥ ಸೀರೆ, ಬ್ಯೂಟಿಫುಲ್ ಸೀರೆ, ಎಷ್ಟು ಚೆನ್ನಾಗಿದೆ ಅಂದರೆ ನಿಜ ಹೇಳ್ತೀನಿ, ಇದಕ್ಕೆ ಕಾಂಟ್ರಾಸ್ಟ್ ಆಗಿ ನಾವು ಬ್ಲ್ಯಾಕ್ ಬ್ಲೌಸ್ ಹಾಕೊಂಡು ಉಟ್ಕೊಂಡ್ರೆ ನೀವೇ ಕೇಳ್ತೀರಾ ನನಗೆ ಬೇಕು ನನಗೆ ಬೇಕು ಅಂತ. ಹೇಗಿದೆ ನೋಡಿ ಸೀರೆ, ಅಷ್ಟು ಬ್ಯೂಟಿಫುಲ್ ಆಗಿದೆ ಸೀರೆ. ಬಟ್ಟೆನೂ ಅಷ್ಟೇ ಚೆನ್ನಾಗಿದೆ. ಇದು ಸಿಲ್ಕ್ ಕಾಟನ್ ಸೀರೆ, ಇದು ತುಂಬಾನೇ ತುಂಬಾನೇ ಚೆನ್ನಾಗಿದೆ. ಇದ್ರದ್ದು ಇದು ಸೆರಗು, ಹಾಗೆ ಬ್ಲೌಸ್ ಕೂಡ ಪ್ರತಿ ಸೀರೆಗೂ ವಿತ್ ಬ್ಲೌಸ್ ನೋಡಿ, ಉಲ್ಟಾ ಪ್ರತಿ ಸೀರೆಗೂ ವಿತ್ ಬ್ಲೌಸ್ ಪ್ರಿಂಟ್ಸ್ ಇರುವಂತ ಬ್ಲೌಸು, ಸೆರಗು, ಆರೂವರೆ ಮೀಟರ್ ಇರುವಂತ ಸೀರೆ, ತುಂಬಾ ಚೆನ್ನಾಗಿದೆ ಸೀರೆ. ಇದರಲ್ಲಿ ತುಂಬಾ ವೆರೈಟಿ ಕಲರ್ಸ್ ಇದೆ, ತೋರಿಸ್ತಾ ಹೋಗ್ತೀನಿ ನೋಡಿ ಗೊತ್ತಾಗತ್ತೆ. ಏನಕ್ಕೆ ತೋರಿಸ್ತಾ ಇದೀನಿ ಹಾಕೊಂಡು ಅಂದ್ರೆ, ಕೆಲವೊಂದ್ಸಲ ನಾವು ಉಡದೆ ಹೊರತು ನಿಮಗೂ ಅರ್ಥ ಆಗಲ್ಲ ಹೇಗಿದೆ ಅಂತ. ನೋಡಿ ಸೆರಗು ಹೇಗಿದೆ, ಸೀರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಮಧುಬಾನಿ ಪ್ರಿಂಟ್ ಸೀರೆ. ಇದರಲ್ಲಿ ಒಂದಷ್ಟು ಕಲರ್ಸ್ ಇದೆ, ಬನ್ನಿ ನೋಡೋಣ. ನೀವು ಮೆಸೇಜ್ ಮಾಡುವಾಗ ದಯವಿಟ್ಟು ನಾವು ಕನ್ಫರ್ಮ್ ಅಂತ ಹೇಳಿದ್ಮೇಲೆ ದುಡ್ಡು ಹಾಕಿ, ಮುಂಚೆ ದುಡ್ಡು ಹಾಕಿ ಮೆಸೇಜ್ ಮಾಡಬೇಡಿ. ಯಾಕಂದ್ರೆ ಒಂದೇ ಸೀರೆಗಳು ಸುಮಾರು ಜನ ಹಾಕ್ತಾ ಇರ್ತಾರೆ. ಬಟ್ don't worry, ಸುಮಾರು ಸೀರೆಗಳಿದೆ, ನೀವು ಕೇಳಿ ಸೆಲೆಕ್ಟ್ ಮಾಡಿದ್ರೆ ಇವತ್ತು, ಬಟ್ ಕನ್ಫರ್ಮ್ ಮಾಡ್ಕೊಂಡು ಹಾಕಿ. ಇದು ಮಧುಬಾನಿಯಲ್ಲಿ ಸೇಮ್ ಯೆಲ್ಲೋ ಕಲರ್ ಸೀರೆ, ತುಂಬಾ ಚೆನ್ನಾಗಿದೆಲ್ಲ, ಕ್ರಿಮ್ಸನ್ ಯೆಲ್ಲೋ. ಇದು ಮಧುಬಾನಿಯಲ್ಲಿ ಕಾಟನ್ ಕೋಟಾ ಚೆಕ್ಸ್ ಅಂತ ಹೇಳ್ತೀವಲ್ಲ, ಆ ಕೋಟಾ ಚೆಕ್ಸ್ ಸೀರೆ. ಇದು ಪಲ್ಲು ಬೆಸ್ಟು, ಮೊನ್ನೆ ಹಿಂಗೆ ತೋರಿಸಿದ್ದಕ್ಕೆ ತುಂಬಾ ಜನ ಗೊತ್ತಾಗಿದೆ. ಇದು ಸೀರೆ, ಬಟ್ಟೆ ಮಾತ್ರ ಬ್ಯೂಟಿಫುಲ್ ಆಗಿದೆ ಬಟ್ಟೆ. ಮಧುಬಾನಿಯಲ್ಲಿ ಸೇಮ್ ಸಿಲ್ಕ್ ಕಾಟನ್ ಅಲ್ಲಿ ಪಿಂಕ್ ಕಲರ್ ಸೀರೆ. ಓಕೆನಾ, ನಾನು ನೋಡಿ ಹೇಗಿದೆ ಅಂತ. ಪಿಂಕ್ ಕಲರ್ ಸೀರೆ, ಇದು ಸೆರಗು, ಸೀರೆ ಪೂರ್ತಿ ಈ ರೀತಿಯಾಗಿ ಬರುತ್ತೆ. ಸಿಂಪಲ್ ಆಗಿರುತ್ತೆ ಬ್ಲೌಸು, ಯಾಕಂದ್ರೆ ಇದು ಫುಲ್ ವರ್ಕ್ ಇರೋದ್ರಿಂದ, ಮೀನ್ಸ್ ಪ್ರಿಂಟ್ಸ್ ಇರೋದ್ರಿಂದ ಬ್ಲೌಸ್ ಸಿಂಪಲ್ ಆಗಿರುತ್ತೆ. ಮಧುಬಾನಿ ಪ್ರಿಂಟ್, ಹಾಗೆ ಪರ್ಪಲ್ ಕಲರ್ ಮಧುಬಾನಿ ಪ್ರಿಂಟ್ ಸೀರೆ ಎಷ್ಟು ಚೆನ್ನಾಗಿದೆ ಗೊತ್ತಾ ಪ್ರಿಂಟ್ಸು. ನೀವು ನೋಡಿ ಹತ್ತಿರದಿಂದ ನಿಮಗೆ ಗೊತ್ತಾಗುತ್ತೆ, ಬಹಳ ಬ್ಯೂಟಿಫುಲ್ ಆಗಿದೆ ಪ್ರಿಂಟ್ಸ್.
Printed silk, okay, ಇದು ಕೂಡ ಪ್ರಿಂಟೆಡ್ ಸಿಲ್ಕು. ಇದು ಸುಮಾರು ಸೀರೆಗಳು ನಾವು ಕೊಟ್ಟಿದ್ವಿ, ತುಂಬ ಬೇಡಿಕೆ ಇದ್ದಂಥ ಸೀರೆಗಳಿವು. ಪ್ರಿಂಟೆಡ್ ಸಿಲ್ಕಲ್ಲಿ ಇದು ink blue, day navy blue ಸೀರೆ. ಇದು ಸೆರಗು, ಬ್ಲೌಸ್ ಕೂಡ ಬರುತ್ತೆ. ಇದು ಬಾರ್ಡರು, ಸಾರಿ ಪೂರ್ತಿ ಸೀರೆ, ಬ್ಲ್ಯಾಕ್ ಕಲರ್ ಸೀರೆ. ಎಷ್ಟು ಚೆನ್ನಾಗಿದೆ ನೋಡಿ ಸೀರೆ. ಉಟ್ರೆ ಮಾತ್ರ ನನಗೆ ಬೇಕು ನಿನಗೆ ಬೇಕಂತ ಹೇಳ್ತೀರಾ. ಇಷ್ಟು ಸೀರೆ ನನಗೂ ಉಡ್ಲಿಕ್ಕೆ ಆಗಲ್ಲ, ಆಮೇಲೆ ಉಟ್ಟ ಮೇಲೆ ನಿಮಗೆ ಕೊಡೋಕ್ಕೂ ನಂಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರನೇ ಹಾಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಪ್ರಿಂಟೆಡ್ ಸಿಲ್ಕಲ್ಲಿ ಬ್ಲ್ಯಾಕ್ ಕಲರ್ ಸೀರೆ. ಇನ್ನೊಂದು ಪ್ರಿಂಟೆಡ್ ಸಿಲ್ಕಲ್ಲಿ ಅಗೇನ್ ಪರ್ಪಲ್ ಕಲರ್ ಸೀರೆ. ವಾವ್, ನೋಡಿ ಹೇಗಿದೆ ಕಲರ್, ಸೂಪರ್ ಆಗಿದೆ. ಪಿಂಕ್ ಕಲರ್ ಸೀರೆ, ರಾಯಲ್ ಪಿಂಕ್ ಕಲರ್. ಇದು ಕೂಡ ಕಾಟನ್ ಸಿಲ್ಕ್ ಸೀರೆ. ಏನ್ ಸಖತ್ತಾಗಿರುತ್ತೆ ಗೊತ್ತಾ ಈ ಸೀರೆಗಳು, ಉಟ್ಟೋರ್ಗೆ ಗೊತ್ತು ಅದ್ರ ಫೀಲಿಂಗ್ ಏನಂತ. ದೊಡ್ಡ ಬಾರ್ಡರು, ತುಂಬಾ ಚೆನ್ನಾಗಿರುತ್ತೆ ಸೀರೆಗಳಿದು. ಪರ್ಪಲ್ ಕಲರ್ ಸೀರೆ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ನೋಡಿ ಈ ಸೀರೆ. ವಾವ್, ಎಲ್ರಿಗೂ ಚೆನ್ನಾಗಿ ಕಾಣಿಸುತ್ತೆ ಪರ್ಪಲ್. ಇಂಡಿಗೋ ಬ್ಲೂ ಸೇಮ್ ಸೀರೆ. ವಾವ್, ಇಲ್ಲಿ ನೋಡಿ ಇಂಡಿಗೋ ಬ್ಲೂ ಸೀರೆ ತುಂಬಾ ಚೆನ್ನಾಗಿದೆ. ಬ್ಲೌಸ್ ಬಹಳ ಚೆನ್ನಾಗಿ ಬಂದಿರುತ್ತೆ, ದೊಡ್ಡ ಬ್ಲೌಸ್ ಇದ್ರಲ್ಲಿ ಕೊಟ್ಟಿರ್ತಾರೆ. ನಾನು ಕೂಡ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ, ರೆಡ್ ಗ್ರೀನು ಎರಡು ತಗೊಂಡಿದ್ದೀನಿ. ಸೊ ಯೆಲ್ಲೋ ಕಲರ್, ಎಲ್ಲರ ಫೇವ್ರೇಟ್ ಯೆಲ್ಲೋ ಕಲರ್, ಸೇಮ್ ಸೀರೆ, ಸೂಪರ್ ಆಗಿದೆ. ಈ ವೈಟ್ ಬಾರ್ಡರ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದಕ್ಕೆ. ಉಲ್ಟಾ ತೋರಿಸ್ತಾ ಇದ್ದೀನಿ, ಸಾರಿ. ಇಲ್ಲಿ ನೋಡಿ ದೊಡ್ಡ ಬಾರ್ಡರ್ ಇದೆ ಸೀರೆಗೆ. ನನ್ನ ಹತ್ರ ಈ ಯೆಲ್ಲೋ ಇದೆ, ರೆಡ್ ಇದೆ ಅಂಡ್ ಪ್ಯಾರೆಟ್ ಗ್ರೀನ್ ಇದೆ, ಸೇಮ್ ಸೀರೆ. ಅಷ್ಟು ಇಷ್ಟ ನಂಗೆ ಇದು ಬಟ್ಟೆ. ಬೆಳಗ್ಗೆ ಉಟ್ರೆ ಸಂಜೆವರೆಗೂ ಹಾಗೆ ಇರುತ್ತೆ. ಲೈಟ್ ಆಲಿವ್ ಗ್ರೀನ್, ಬ್ಯೂಟಿಫುಲ್ ಇದಿದೆ. ಸೇಮ್ ಕಲರ್ ಸೀರೆ ನನ್ನ ಹತ್ರ ಇದೆ, ಸೂಪರ್. ಎಲ್ಲ ಡಿಸ್ಕೌಂಟಿಗೆ ಕೊಡ್ತಾ ಇದೀವಿ. ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಈ ಸ್ಯಾರೀಸ್ನ ನಾವು ಕೊಟ್ಟು ಖಾಲಿ ಮಾಡ್ತಾ ಇದೀವಿ. ಏನಂದ್ರೆ ಅವ್ರಿಗೆ ಪಾಪ ವಾಪಸ್ ಕಳಿಸಿದ್ರೆ ಶಿಪ್ಪಿಂಗ್ ಚಾರ್ಜಸ್ ಅಲ್ಲಿ ಲಾಸ್ ಆಗ್ತಾರೆ ಅವರು. ಅದಕ್ಕೋಸ್ಕರ ಅವರು ಕಳಿಸ್ಬೇಡಿ, ಕಡಿಮೆ ಕೊಟ್ಬಿಡಿ ಮೇಡಮ್, ನನಗೇನು ಬೇಡ ಲಾಭ ಅಂತ ಹೇಳ್ಕೊಟ್ಟಿದ್ದಾರೆ ಪಾಪ. ಹಾಗೆ ಇನ್ನೊಂದು ಮೆಜೆಂಟಾ ಕಲರ್ದು ಸಖತ್ತಾಗಿದೆ ನೋಡಿ, ಹೇಗೆ ಕಾಣಿಸುತ್ತೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದು ಒಂದು ಪಿಕಾಕ್ ಗ್ರೀನ್ ಅಂತಾನೆ ಹೇಳ್ಬೋದು. ವಾವ್, ಹೇಗಿದೆ, ಸೂಪರ್ ಆಗಿದೆ ಅಲ್ಲ. ನನಗೆ ತುಂಬಾ ದಿನ ಸ್ಟಾಕ್ ಇಟ್ಕೊಳ್ಳೋಕೆ ಇಷ್ಟನೇ ಆಗಲ್ಲ, ವಾಪಸ್ ಕಳಿಸ್ಬಿಡ್ತೀನಿ ಯಾವಾಗಲೂ. ಕೆಲವೊಂದ್ಸಲ ಅವ್ರು ಬೇಡ ಅಂದಾಗ ನನಗೆ ಒಂಥರ ಅನ್ಸುತ್ತೆ ಪಾಪ ಅಂತ. ಇದು ಪೂರ್ತಿ ಸೀರೆ ಬಾಟಲ್ ಗ್ರೀನ್ಗೆ contrast pallu and contrast blouse ಬರುತ್ತೆ. ಬ್ಯೂಟಿಫುಲ್ ಕಾಂಬಿನೇಷನ್, ನಮ್ಮ ಅಮ್ಮಂಗೆ ಬಹಳ ಇಷ್ಟ ಈ ಕಾಂಬಿನೇಷನ್, ಸಖತ್ತಾಗಿರುತ್ತೆ. ಇದು ಕೂಡ ಸಿಲ್ಕ್ ಕಾಟನ್. ಇನ್ನೊಂದು ಬ್ಯೂಟಿಫುಲ್ ಕಾಂಬಿನೇಷನ್ ಇರುವಂತ ಸೀರೆ, ಪೂರ್ತಿ ಸೀರೆ ಈ ರೀತಿ ಬರುತ್ತೆ. ಇದರ pallu brown colour and blouse ಕೂಡ ಒಳಗಡೆ ಕಾಣಿಸ್ತಾ ಇದೆಯಲ್ಲ, ಬ್ಲೌಸ್ ಕೂಡ ಬ್ರೌನ್ ಕಲರ್ ಬರುತ್ತೆ. ಬ್ಯೂಟಿಫುಲ್ ಕಾಂಬಿನೇಷನ್, ಕಾಂಟ್ರಾಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ.
ಅದರಲ್ಲೇ ಇಲ್ಲಿ ನೋಡ್ಬೋದು ಪೂರ್ತಿ ಸೀರೆ ಈ ಪಿಂಕ್ ಕಲರ್ ಥ್ರೆಡ್ ವರ್ಕ್ ಇದೆ. ಹತ್ತಿರದಿಂದ ನೋಡಿ, ಪೂರ್ತಿ ನೂಲಲ್ಲೇ ನೇಯ್ದಿರುವಂಥದ್ದು ಸೀರೆ. ಪೂರ್ತಿ ಸೀರೆ ಈ ಪಿಂಕ್ ಇದೆ, ಗ್ರೀನ್ ಸೆರ್ಗು and green blouse. Pink and green ಎಲ್ಲರ ಫೇವ್ರೇಟ್ ಅಲ್ವಾ. ಹಾಗೆ ಇನ್ನೂ ಒಂದು ಬ್ಯೂಟಿಫುಲ್ ಸೀರೆ ಸೇಮ್, ಇದೆಲ್ಲ ಸಿಲ್ಕ್ ಕಾಟನ್. ಓಕೆ, ಇದು ಯಾವುದು ಕೂಡ ರಫ್ ಆಗಿರುವಂಥ ಕಾಟನ್ ಅಲ್ಲ, ಸ್ಮೂತ್ ಆಗಿರೋ ಸಿಲ್ಕ್ ಕಾಟನ್. ನೋಡಿ, ಎಲ್ಲೋಗೆ ಬ್ರೌನ್ ಕಲರ್ ಎಷ್ಟು ದೊಡ್ಡ ಬಾರ್ಡರ್ ಬಂದಿದೆ ನೀವೇ ನೋಡಿ. ಅಂಡ್ ಬ್ರೌನ್ ಕಲರ್ ಸೆರಗು, ಬ್ರೌನ್ ಕಲರ್ ಬ್ಲೌಸ್. ಯಾರಾದರೂ ರೀಸೇಲ್ ಮಾಡೋರು ಇದ್ರೂ ಕೂಡ ನೀವು ಬಲ್ಕಾಗಿ ಆರ್ಡರ್ ಮಾಡಿ ತರಿಸ್ಕೊಳ್ಳಿ, ನಾನು ಕಳಿಸ್ಕೊಡ್ತೀನಿ ನಿಮಗೆ. ಯಾಕಂದರೆ ಈ ಒಂದು ರೇಟ್ಗೆ ಮತ್ತೆ ಯಾವತ್ತೂ ಸಿಗೋದೇ ಇಲ್ಲ, ಅಷ್ಟು ಕಡಿಮೆ ಬೆಲೆಗೆ ಪಾಪ ಅವ್ರು ಕೊಡೋಕ್ಕೆ ಹೇಳಿದ್ದಾರೆ. ನನಗೇನು ಲಾಸ್ ಇಲ್ಲ, ಯಾಕಂದರೆ ಅವ್ರು ಏನು ರೇಟಿಗೆ ಹೇಳ್ತಾರೋ ಆ ರೇಟಿಗೆ ಕೊಡ್ತೀನಲ್ವಾ. ಈಗ ಪಾಪ ನನಗೂ ಒಂಥರ ಅನ್ಸುತ್ತೆ, ಏನು ಮಾಡಲಿ ಹಂಗಂತ ನಾನು ಇಟ್ಕೊ ಎಷ್ಟು ದಿವಸ ಅಂತ ನನಗೂ ಜಾಗ ಇಲ್ಲ, ಇಟ್ಕೊಂಡು ಇಟ್ಕೊಂಡು ಏನು ಮಾಡೋದಲ್ವಾ. ನನ್ನ ಶಾಪ್ ಬೇರೆ, ನಾನು ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಸೊ ಇಲ್ಲಿ ಮತ್ತೊಂದು ಲೈಟ್ ಆರೆಂಜ್ಗೆ ಪಿಂಕ್ ಕಲರ್ ಬಾರ್ಡರ್ ಸೂಪರ್ ಆಗಿದೆ, ನೋಡ್ಬೋದು. ಒಳ್ಳೆ ಕಾಂಬಿನೇಷನ್ ಸೀರೆ ಇದು. ಪಿಂಕ್ ಸೆರಗು and pink blouse, Mangalagiri border. Okay, ಇದು ಒಂದು ಟ್ರೆಂಡಿಂಗ್ ಇದು. ಮಂಗಳಗಿರಿ ಬಾರ್ಡರ್ಗೆ ಯೆಲ್ಲೋ ಅಂಡ್ ಗ್ರೇ ಕಾಂಬಿನೇಷನ್ ಅಲ್ಲಿ ಗ್ರೇ ಸೆರಗು ಗ್ರೇ ಬ್ಲೌಸು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಬಾರ್ಡರ್ ನೋಡ್ಬೋದು. ಇದಂತೂ ಮದ್ವೆಗುಡು ಅಂತ ಸೀರೆ. ಮತ್ತೊಂದು ಬ್ಯೂಟಿಫುಲ್ ಪೇಸ್ಟಲ್ ಕಾಂಬಿನೇಷನ್ ನೋಡಿ, ಸೀರೆ ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ಪಿಕಾಕ್ ಗ್ರೀನ್ ಕಲರ್ ಬಾರ್ಡರು, ಸೆರಗು ಮತ್ತೆ ಬ್ಲೌಸ್. ಹಾಗೆ ಮತ್ತೊಂದು ಮೆಜೆಂಟಾ ಕಲರ್ ಸೀರೆ, ಇದಕ್ಕೆ ಗ್ರೀನ್ ಕಲರ್ ನೂಲಿನ ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ ಬಾರ್ಡರ್ ಅಲ್ಲಿ. ಬಲ್ಕಾಗಿ ತಗೊಳ್ಳಿ, ಫ್ಯಾಮಿಲಿ ಫುಲ್ ಇದ್ರೆ ಬಲ್ಕಾಗಿ ತಗೊಳ್ಳಿ. ಬಲ್ಕಾಗಿ ತಗೊಳ್ಳೋರಿಗೆ ಫ್ರೀ ಶಿಪ್ಪಿಂಗ್ ಕಳಿಸ್ತೀವಿ. ಒಂದೊಂದೇ ತಗೊಂಡ್ರೆ ನಾವು ಶಿಪ್ಪಿಂಗ್ ಚಾರ್ಜ್ ತಗೋಬೇಕಾಗತ್ತೆ. ಬಲ್ಕಾಗಿ ತಗೊಂಡ್ರೆ ವಿತೌಟ್ ಎನಿ ಶಿಪ್ಪಿಂಗ್ ನಾವು ಕಳಿಸ್ಕೊಡ್ತೀವಿ. ಮತ್ತೊಂದು ಆರೆಂಜ್ ಕಲರ್, ಇದರಲ್ಲಿ ನೂಲಲ್ಲಿ ಟೆಂಪಲ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಪಿಂಕ್ ಕಲರ್ ಸೆರಗು, ಪಿಂಕ್ ಕಲರ್ದು ಬ್ಲೌಸ್. ಮತ್ತೊಂದು ಎವರ್ ಗ್ರೀನ್ ಕಾಂಬಿನೇಷನ್, ಆಲಿವ್ ಗ್ರೀನ್ಗೆ ಮಸ್ಟರ್ಡ್ ಕಲರ್ ಒಂದು ಸೆರಗು ಮತ್ತೆ ಬ್ಲೌಸು ಬಾರ್ಡರ್ ಸೂಪರ್. ಒಳಗಡೆ ಪ್ರಿಂಟ್ಸ್ ಇದೆ, ನಿಮ್ಗೆ ಗೊತ್ತಾಗಲ್ಲ ಅನ್ಕೋತೀನಿ, ಡಿಸೈನ್ ಇದೆ ಆಕ್ಚುಲಿ, ಸೀರೆ ಪ್ಲೇನ್ ಇಲ್ಲ, ತುಂಬಾ ಚೆನ್ನಾಗಿದೆ. ಅದೇ ದಾರದಲ್ಲಿ ಡಿಸೈನ್ ಮಾಡಿದ್ದಾರೆ. ಮೆಜೆಂಟಾ ಕಲರ್ ಸೀರೆ, ಮತ್ತೊಂದು ಮೆಜೆಂಟಾ ಕಲರ್ ಸೀರೆ ಇಲ್ಲಿ ನೋಡಿ. ಮಂಗಳಗಿರಿ ಬಾರ್ಡರ್, ಗ್ರೇ ಕಲರ್ಗೆ ಮಂಗಳಗಿರಿ ಬಾರ್ಡರ್ ಬಂದಿದೆ. ಬ್ಯೂಟಿಫುಲ್ ಗ್ರ್ಯಾಂಡ್ ಆಗಿರೋ ಸೆರಗು, ಬ್ಲೌಸು, ಬ್ಲೌಸ್ಗೂ ಕೂಡ ಬಾರ್ಡರ್ ಬಂದಿದೆ. ಮತ್ತೊಂದು ಮೆಜೆಂಟಾ ಕಲರ್ ಸೀರೆ, ಇದಂತೂ ಸೂಪರ್ ಆಗಿದೆ ಸೀರೆ ನೋಡಿ. ಪೂರ್ತಿ ಸೀರೆ ದಾರದಲ್ಲೇ ನೇಯ್ಕೊಂಡು ಹೋಗಿದ್ದಾರೆ, ಅದೇ ದಾರದಲ್ಲಿ ಬಾರ್ಡರ್ ಕೂಡ ಮಾಡಿದ್ದಾರೆ. ಇದು ಸೆರಗು ಅಂಡ್ ಬ್ಲೌಸು, ರಿಚ್ ಆಗಿದೆ ಸೀರೆ. ಇನ್ನೊಂದು ಪೂರ್ತಿ ಗ್ರ್ಯಾಂಡ್ ಆಗಿರೋ ಸೀರೆ. ಏನಕ್ಕೆ ಅಂದ್ರೆ ಗೋಲ್ಡ್ ದಾರಾನ ಗೋಲ್ಡ್ ದಾರದಲ್ಲಿ ಸೀರೆಗೆ ಡಿಸೈನ್ ಮಾಡ್ಕೊಂಡು ಹೋಗಿದ್ದಾರೆ ನೋಡಿ.
ಸೆರಗು ಕೂಡ ಗ್ರ್ಯಾಂಡ್ ಆಗಿದೆ. ಆ್ಯಂಡ್ ಪೂರ್ತಿ ಸೀರೆಗೆ ಈ ಥರ ಮಾಡ್ಕೊಂಡು ಹೋಗಿದ್ದಾರೆ, ಸಕ್ಕತ್ತಾಗಿದೆ. ಹಾಗೆ ಕ್ರಿಮ್ಸನ್ ಎಲ್ಲೋಗೆ ವಾವ್, ನೋಡಿ ನೋಡಿ ಬಾರ್ಡರ್ ನೋಡಿ ಎಷ್ಟು ದೊಡ್ಡ ನೂಲಿನ ಬಾರ್ಡರ್ ಕೊಟ್ಟಿದ್ದಾರೆ ಅಂತ. ಸಕ್ಕತ್ತಾಗಿದೆ ಸೀರೆ, ದೊಡ್ಡ border, maroon colour border, maroon colour ಸೆರಗು, ಮೆರೂನ್ ಕಲರ್ದು ಬ್ಲೌಸ್. ಅಗೇನ್ ಮೆಜೆಂಟಾ ಸೀರೆ, ಗ್ರೀನ್ ಬಾರ್ಡರ್ ಆ್ಯಂಡ್ ಗ್ರೀನ್ ಸೆರಗು ನೋಡಿ ಹೇಗಿದೆ. ಈ ಆಫರ್ ಮತ್ತೆ ಮತ್ತೆ ನಾ ಕೊಡ್ಲಿಕ್ಕೆ ಹೋಗಲ್ಲ, ಯಾರಿಗಾದ್ರೂ ಬೇಕಿದ್ರೆ ಇವಾಗೇ ತಗೊಂಬಿಡಿ. ಎರಡೆರಡು ಮೂರ್ ಮೂರು ತಗೊಳ್ಳೋರಿದ್ರೆ ತಗೊಂಬಿಡಿ. ಯಾಕಂದ್ರೆ ಇದು ಇದು ಆ ಡಿಸ್ಕೌಂಟ್ ಸೇಲ್ ಆದ್ಮೇಲೆ ಮಿಕ್ಕಿದ ಸೀರೆನ ಕಳ್ಸ್ಕೊಟ್ಬಿಡ್ತೀವಿ, ಅಥವಾ ಅವ್ರು ಏನಾದ್ರು ಈ ಕಡೆ ಬಂದ್ರೆ ಎತ್ತಿಟ್ಟು ಕೊಡ್ತೀವಿ. ನಮಗೂ ಜಾಗ ಇಲ್ಲ ನಿಜವಾಗ್ಲೂ, ನನ್ನ ಆಫೀಸೆಲ್ಲ ಇವಾಗ ಸೀರೆ ಮಾರೋ ಅಂಗಡಿ ಆದಂಗೆ ಆಗ್ಬಿಟ್ಟಿದೆ. ಮೇಲಾಗಿ ನಮ್ದು ಶಾಪ್ ಎಲ್ಲ ಯಾರಿಗೂ ನಾವಿಲ್ಲಿ ಒಂದೇ ಒಂದು ಸೀರೆನೂ ಕೊಡಲ್ಲ, ಆನ್ಲೈನ್ ಮಾತ್ರ. ಹಾಗಾಗಿ ಬೇಕಾದ್ರೆ ಎಕ್ಸ್ಟ್ರಾ ತಗೊಂಬಿಡಿ. ಇದು ಕ್ರಿಮ್ಸನ್ ಎಲ್ಲೋ, ಅದಕ್ಕೆ pink colour border. Again magenta ಕಲರ್ಗೆ grey, beautiful ಆಗಿದೆ ನೋಡಿ. ಆ ಗ್ರೇ ಸಿಲ್ವರ್ ಕಲರ್ ಬಾರ್ಡರ್ ಬಂದಿದೆ, ಸಖತ್ತಾಗಿದೆ. ಬಿಚ್ಚಿ ನೋಡಿದಾರಲ್ಲ ದಾವಣಗೆರೆ ಜನ. ಇನ್ನೊಂದು ಬ್ಯೂಟಿಫುಲ್ ನೋಡಿ, ರಾಮ ಗ್ರೀನ್ಗೆ ಬ್ಲೂ ಕಲರ್ದು ಬಾರ್ಡರು, ಬ್ಲೂ ಕಲರ್ದು ಸೆರಗು, ಮೆರೂನ್ ಕಲರ್ ಸೀರೆ. ಇದಂತೂ ನನಗೆ ತುಂಬಾ ಇಷ್ಟ, ಯಾಕಂದ್ರೆ ಒಳ್ಳೆ ರೇಷ್ಮೆ ಸೀರೆ ತರ ಬಂದಿದೆ ಈ ಡಿಸೈನು. ಮೆರೂನ್ ಕಲರ್ ಸೀರೆ, ಇದಕ್ಕೆ ಸಿಲ್ವರ್ ಕಲರ್ ಅಲ್ಲಿ ಥ್ರೆಡ್ ವರ್ಕ್. ಮತ್ತೊಂದು ಆಲಿವ್ ಸೀರೆ, ಇದಕ್ಕೆ ನೋಡಿ ಬಾರ್ಡರ್ ಎಷ್ಟು ಚೆನ್ನಾಗಿದೆ ನೋಡಿ, gold colour one inch border ಇದೆ. ವಾವ್, ಇದು ಕಾಟನ್, ಕೋಟಾ ಚೆಕ್ಸ್ ಕಾಟನ್ ಅಂತೀವಲ್ಲ ಆ ಸೀರೆ ಇದು. ಬಟ್ಟೆ ಬಹಳ ಚೆನ್ನಾಗಿದೆ ನೋಡಿ, ಹತ್ತಿರದಿಂದ ತೋರಿಸ್ತೀನಿ, ಬಹುಶಃ ಗೊತ್ತಾಗ್ಬೋದು, ಉಡೋರಿಗೆ ಗೊತ್ತಾಗತ್ತೆ. ಇದು ಗ್ರೇ ಕಲರ್ದು ವಿತ್ ಗೋಲ್ಡ್ ಬಾರ್ಡರ್, ಗ್ರೇ ಸೆರಗು, ಗ್ರೇ ಕಲರ್ದು blouse. Rama green and blue ಅಲ್ಲಿ ಮತ್ತೊಂದು ಡಿಫ್ರೆಂಟ್ ಕಾಂಬಿನೇಷನ್ ಇರುವಂತ ಸೀರೆ ನೋಡ್ಬೋದು. ಡಿಸೈನ್ ನೋಡಿ, ಸ್ಕ್ರೀನ್ ಶಾಟ್ ಕಳಿಸುವಾಗ ಕರೆಕ್ಟಾಗಿ ಕಳಿಸಿ. ಮತ್ತೊಂದು ಪೇಸ್ಟಲ್ ಕಲರ್ ಸೀರೆ, ಏನ್ ಸಖತ್ತಾಗಿದೆ ನೋಡಿ. ಆ ನೂಲಿನ ಕೆಲಸ ನಿಜವಾಗ್ಲೂ ಇಂಟ್ರಿಕೇಟ್ ವರ್ಕ್ ಅದು. ತುಂಬಾ ತುಂಬಾ ಅಂದ್ರೆ ತುಂಬಾ ಕೇರ್ಫುಲ್ ಆಗಿ ಮಾಡಿದ್ದಾರೆ ವರ್ಕ್ ಎಲ್ಲ. ಹಂಡ್ರೆಡ್ ಪರ್ಸೆಂಟ್ ಮಗ್ಗದಲ್ಲಿ ನೇಯ್ದಿರುವಂಥ ಸೀರೆಗಳಿದು. ಯಾವುದು ಪವರ್ ಲೂಮು ಮೆಷಿನ್ ಮೇಡ್ ಅಲ್ಲ, ಪಾಪ ಕೈಯಲ್ಲೇ ನೇಯ್ದು ಕಳಿಸಿರುವಂಥ ಸೀರೆ ನೋಡಿ. ಆರೆಂಜ್ ಕಲರ್ ಸೀರೆ, pink colour border, beautiful, super ಆಗಿದೆ. ಮತ್ತೊಂದು ಮೆಜೆಂಟಾ ಅಂಡ್ ಗ್ರೀನ್ಗೆ ಈ ತರ ಡಿಸೈನ್ ಬಂದಿದೆ ನೋಡಿ. ಸ್ವಲ್ಪ ಸ್ವಲ್ಪ ಡಿಸೈನ್ ವ್ಯತ್ಯಾಸ, ಕಲರ್ಸ್ ಮಾತ್ರ ಸೇಮ್ ಇದೆ. ಮತ್ತೊಂದು ಬ್ಯೂಟಿಫುಲ್ ಪ್ರಿಂಟ್ ನೋಡ್ರಿ, ಎಷ್ಟು ಚೆನ್ನಾಗಿದೆ ಈ ಪ್ರಿಂಟು. ನಾನು ಇದನ್ನ ತನ್ ಓಪನ್ ಮಾಡಿದಾಗ ಹೇಳ್ತೀನಿ, ರೇಷ್ಮೆ ಸೀರೆ ತರ ಕೊಟ್ಟಿದ್ದಾರೆ ಅಂತ ಹೇಳಿ. ನಮ್ಮ ಸೈಡ್ ಆಗಿದ್ರೆ ಇದೆಲ್ಲ ರೇಷ್ಮೆ ಸೀರೆಗೆ ನೇಯೋರು ಈ ತರ ಡಿಸೈನ್ಸ್ನ. ಕಲರ್ ನೋಡಿ ಇಷ್ಟ ಇದೆ ಕಾಂಬಿನೇಷನ್. ಇದು ಕೂಡ ಅಷ್ಟೇ ರೇಷ್ಮೆ ಸೀರೆ ಡಿಸೈನ್ ನೇಯ್ದಿರೋದು. ನನ್ಗೆ ನನ್ಗೆ ಅನ್ಸುತ್ತೆ ಇದೆಲ್ಲ ಮೀನ್ಸ್ ಈ ಪ್ರಿಂಟ್ಸ್ ಎಲ್ಲ ನಾವು ಯೂಸ್ ಮಾಡ್ಬೋದಲ್ಲ ನಮ್ಮ ಸಿಲ್ಕ್ ಸೀರೆಗಳಲ್ಲಿ ಅಂತ.
ಮತ್ತೊಂದು ಬ್ಯೂಟಿಫುಲ್ ಮಂಗಳಗಿರಿ ಸೀರೆ, ಮಂಗಳಗಿರಿ ಬಾರ್ಡರ್ ಇರುವಂಥ ಸೀರೆ, ಮಂಗಳಗಿರಿ ಸೀರೆ ಅಲ್ಲ, ಯೆಲ್ಲೋ ಆ್ಯಂಡ್ ಗ್ರೇ. ಒಂದು ನಿಮಿಷ, ಇಲ್ಲಿ ನೋಡಿ ಎಷ್ಟು ದೊಡ್ಡ ಬಾರ್ಡರ್ ಇದೆ ಅಂತ. ವಾವ್, ಎಂಟತ್ತು ಇಂಚು ಬಾರ್ಡರ್ ಇದೆ ಇದು, ಸೂಪರ್ ಆಗಿದೆ. ಎಷ್ಟು ಚೆನ್ನಾಗಿದೆ. ಇದು ಒಂದು ಕೋಟಾ ಚಿಕ್ಸ್ ಅಲ್ಲಿ ರೆಡ್ ಕಲರ್ ಸೀರೆ. ಒಮ್ಮೆ ನಾನು ಒಂದ್ಸಲ ಪಿಂಕ್ ಉಟ್ಟಿದ್ದೆ ನೋಡಿ, ಇದರಲ್ಲೇ ನಾನು ಪಿಂಕ್ ಉಟ್ಟಿದ್ದೆ. ಇದು red and pink, hmm red and pink. ಇದಕ್ಕೆ ಪಿಂಕ್ ಕಲರ್ ಸೆರಗು ಆ್ಯಂಡ್ ಪಿಂಕ್ ಕಲರ್ದು ಬ್ಲೌಸ್ ಬರುತ್ತೆ. ಇದು ರೆಡ್ ಕಲರ್ ಸೀರೆ. ಇದರಲ್ಲಿ ಅಮ್ಮನೂ ಸೇಮ್ ಕಲರ್ ಅಮ್ಮ ತಗೊಂಡಿದ್ದಾರೆ, ಬ್ಲೂ ತಗೊಂಡಿದ್ದಾರೆ. ನಾನು ಇದರಲ್ಲಿ ನೇವಿ ಬ್ಲೂ ಮತ್ತೆ ಪಿಂಕ್ ತಗೊಂಡಿದ್ದೀನಿ. ಪ್ರಿಂಟೆಡ್ ಸಿಲ್ಕಲ್ಲಿ ಸುಮ್ ಭಾಳ ಸೀರೆಗಳೆಲ್ಲ ಇರೋದಷ್ಟು ತೋರಿಸ್ಬಿಡ್ತೀನಿ ನಿಮಗೆ. ಇದು ಪ್ರಿಂಟೆಡ್ ಸಿಲ್ಕ್ ಮೆರೂನ್ ಕಲರ್ ಸೀರೆ, ಇದು ಸೆರಗು, ಇದು ಪೂರ್ತಿ ಸೀರೆ. ಇದಂತೂ ಬಟ್ಟೆಗಳು ಮೈಸೂರು ಸಿಲ್ಕ್ ಸೀರೆ ಮುಟ್ಟಂಗ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಬಟ್ಟೆಗಳು. ಸಿಲ್ಕ್ ಬಾಟಿಕಲ್ಲಿ ಮತ್ತೊಂದು ಸೀರೆ, ರೆಡ್ ಕಲರ್ ಸೀರೆ, ಬ್ಯೂಟಿಫುಲ್ ಆಗಿದೆ ಸೀರೆ ನೋಡಿ. ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಸಿಲ್ಕ್ ಬಾಟಿಕ್ ರೆಡ್ ಕಲರ್ ಸೀರೆ. ಸಿಲ್ಕ್ ಬಾಟಿಕಲ್ಲಿ ಕಾಂಟ್ರಾಸ್ಟ್ ಅಂದ್ರೆ ಎರಡು ಕಲರ್ ಸೀರೆ. ಇದು ನಾನು ಕೂಡ ಒಂದು ತಗೊಂಡಿದ್ದೀನಿ, ಪ್ಯಾರೆಟ್ ಗ್ರೀನ್ ಮತ್ತೆ ವಾವ್, ಪೂರ್ತಿ ಸೀರೆ ಗ್ರೀನ್ ಕಲರ್ ಸೀರೆಗೆ ಪಿಂಕ್ ಸೆರಗು ಅಂಡ್ ಪಿಂಕ್ ಬ್ಲೌಸ್ ಬರುತ್ತೆ. ಸೇಮ್ ಸ್ಕೈ ಬ್ಲೂ ಮತ್ತೆ ನೇವಿ ಬ್ಲೂ ಅಲ್ಲಿ ಸೀರೆ ಸೂಪರ್ ಆಗಿದೆ, ಬಟ್ಟೆ ಬಹಳ ಚೆನ್ನಾಗಿದೆ. ಇನ್ನೊಂದು ಬಾಟಿಕ್ ಪ್ರಿಂಟ್, ಸಿಲ್ಕ್ ಬಾಟಿಕ್ ಅಲ್ಲಿ ನೇವಿ ಬ್ಲೂ, ಇದು ಸೆರಗು, ಬ್ಯೂಟಿಫುಲ್ ಸೀರೆ, ಸೂಪರ್ ನೋಡಿ ಹತ್ತಿರದಿಂದ. ಮತ್ತೊಂದು ಸಿಲ್ಕ್ ಬಾಟಿಕ್ ಅಲ್ಲಿ ಬ್ರಿಕ್ ರೆಡ್, ಓಕೆ, ಇದು ಬ್ಲಡ್ ರೆಡ್ ಅಲ್ಲ, ಬ್ರಿಕ್ ರೆಡ್ ಸೀರೆ. ವಾವ್, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ ಇದು ಉಟ್ರೆ, ಸಕ್ಕತ್ತಾಗಿದೆ. ಇನ್ನೊಂದು ಸೇಮ್ ಬ್ರಿಕ್ ರೆಡ್ ಅಲ್ಲಿ ಜೂಟ್ ಅಂದ್ರೆ ಲೆನಿನ್ ಬಾಟಿಕ್ ಸೀರೆ ನೋಡಿ. ಇದು ಸೆರಗು, ಇದು ಪೂರ್ತಿ ಸೀರೆ ಈ ತರ ಬರುತ್ತೆ. ಸೂಪರ್ ಕಲರ್ ಇದು. ನೀವು ನಂಬಲ್ಲ ಅನ್ಕೋತೀನಿ, ಬಹುಶಃ ಒಂದು ಸಾವಿರಕ್ಕಿಂತ ಹೆಚ್ಚು ಯೆಲ್ಲೋ ಕಲರ್ ಜೂಟ್ ಬಾಟಿಕ್ ಸೀರೆನ ಕೊಟ್ಟಿದೀವಿ ನಾವು. ಆವಾಗ ಒಂದು ಒಂದು ಕ್ರೇಜ್ ಅದು, ಯೆಲ್ಲೋ ಸೀರೆ, ಯೆಲ್ಲೋ ಸೀರೆ, ಯೆಲ್ಲೋ ಸೀರೆ, ಯಾರು ಕೇಳಿದ್ರು ಯೆಲ್ಲೋ ಬಾಟಿಕ್ ಬೇಕು, ಯೆಲ್ಲೋ ಬಾಟಿಕ್ ಬೇಕು. ಒಂದು ಸಾವಿರಕ್ಕಿಂತ ಹೆಚ್ಚು ಕೊಟ್ಟಿದೀವಿ ನಾವು. ಇನ್ನೊಂದು ಲೆನಿನ್ ಬಾಟಿಕ್ ಸೀರೆ, ಇದು ನೋಡಿ ನೇವಿ ಬ್ಲೂ, ಸಿಲ್ವರ್ ಬಾರ್ಡರ್ ಬರುತ್ತೆ, ಟಸಲ್ಸ್ ಕೂಡ ಬರುತ್ತೆ. ಇನ್ನೊಂದು ರಾಯಲ್ ಪಿಂಕ್ ಸೀರೆ, ಇದು ಕೂಡ linen batik, beautiful colour, tassels ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಇಲ್ಲಿಗೆ ನಮ್ಮ ಸೀರೆ ಮುಗೀತು. <laughs> ಇವತ್ತಿಂದು ಡಿಸ್ಕೌಂಟ್ ಸೇಲ್ ಸೇಲಲ್ಲಿ ನಿಮಗೆ ಸೀರೆ ಸಿಗ್ತಾ ಇದೆ, ಮಿಸ್ ಮಾಡ್ಕೋಬೇಡಿ ಆಪರ್ಚುನಿಟಿನ.